ನಮಸ್ಕಾರ ಮಿತ್ರರೇ, ಖಟಿಕ್ ಜನಾಂಗವನ್ನು ಪರಿಶಿಷ್ಟ ಜಾತಿಗೆ ಸೇರಿಸುವ ಇವರ ಇತರ ಬೇಡಿಕೆಗಳ ಬಗ್ಗೆ ಮತ್ತು ಒಂಬತ್ತು ಆರು ಇಪ್ಪತ್ತು ಇಪ್ಪತ್ತೈದರಂದು ಎಲ್ಲ ಖಟಿಕ್ ಸಮಾಜ ಬಾಂಧವರು ಸೇರಿ ತಹಸೀಲ್ದಾರ್ ಹುಬ್ಬಳ್ಳಿಯವರಲ್ಲಿ ಮನವಿ ಸಲ್ಲಿಸಲಾಯಿತು. ಖಟಿಕ್ ಸಮಾಜಕ್ಕೆ ನ್ಯಾಯ ಸಿಗಬಹುದೇ? ದಿಲ್ಲಿಯಿಂದ ಬಂದ ಬೃಹತ್ ತೀರ್ಮಾನ. ಸನ್ಮಾನ್ಯ ಶ್ರೀ ಪ್ರಹ್ಲಾದ್ ಜೋಶಿ, ಕೇಂದ್ರ ಸಚಿವರು ಇವರನ್ನು ಭೇಟಿಯಾಗಿ ಖಟಿಕ್ ಜಾತಿಯನ್ನು ಪರಿಶಿಷ್ಟ ಜಾತಿಗೆ ಸೇರಿಸಲು ಕುಲಶಾಸ್ತ್ರೀಯ ಅಧ್ಯಯನವು ಶಿಫಾರಸು ಮಾಡಿದರೂ ಸಹ ರಾಜ್ಯ ಸರ್ಕಾರ ವಿಳಂಬ ಮಾಡುತ್ತಿರುವ ಕುರಿತು ಹೋರಾಟ ಸಮಿತಿ ತಿಳಿಸಲಾಯಿತು. ನಮ್ಮ ಮನವಿಯ ಮೇಲೆ ಸೂಕ್ತ ಕ್ರಮ ಕೈಗೊಳ್ಳಲಾಗುವುದೆಂದು ಮಾನ್ಯ ಮಂತ್ರಿಗಳು ಆಶ್ವಾಸನೆ ನೀಡಿದರು. ಸನ್ಮಾನ್ಯ ಶ್ರೀ ಪ್ರಹ್ಲಾದ್ ಜೋಶಿಯವರು ಮನವಿಯನ್ನು ಸ್ವೀಕರಿಸುತ್ತಿರುವುದು ಕ್ಷಣ. ಕರ್ನಾಟಕ ರಾಜ್ಯ ಖಟಿಕ್ ಸಮಾಜ ಬೆಂಗಳೂರು ಸಂಚಾಲನಾ ಸಮಿತಿ ಸದಸ್ಯರುಗಳಾದ ಶ್ರೀ ಆರ್ ಕೆ ಸಿದ್ದರಾಮಣ್ಣ, ಮಾಜಿ ಎಂಎಲ್ಸಿ ಇವರು ಸರ್ಕಾರಕ್ಕೆ ದಿನಾಂಕ ಇಪ್ಪತ್ತು ಇಪ್ಪತ್ತು ಮೂರರಂದು ಮನವಿ ಪತ್ರವನ್ನು ಸಲ್ಲಿಸಿದ್ದಾರೆ. ಜಯಪ್ರಕಾಶ್ ಹೆಗಡೆ ಸಲ್ಲಿಸುವ ವರದಿಯು ಎರಡ್ ಸಾವಿರದ ಹದಿನೈದರಲ್ಲಿ ಸಮೀಕ್ಷೆ ನಡೆದಿದೆ. ಈ ವರದಿಯಲ್ಲಿ ಖಟಿಕ್ ಜನಾಂಗದ ಹನ್ನೊಂದು ಉಪನಾಮಾಂಕಿತ ಸಮುದಾಯಗಳನ್ನು ಸೇರಿಸಿದೆ. ಕೆಟಗರಿ ಒಂದರಲ್ಲಿ ಶಿಫಾರಸು ಮಾಡಲಾಗಿದೆ. ಜನಗಣತಿ ತೊಂಬತ್ತೇಳು ಸಾವಿರದ ಎಂಟುನೂರ ಹದಿನೇಳು ಎಂದು ತೋರಿಸಲಾಗಿದೆ. ಆದರೆ ಇವರ ಇವರ ನಿಜವಾದ ಜನಸಂಖ್ಯೆ ಎರಡು ಲಕ್ಷಕ್ಕೂ ಹೆಚ್ಚು ಇರುತ್ತದೆ. ಈ ಸಮಾಜ ಸರ್ಕಾರಕ್ಕೆ ತಿದ್ದುಪಡಿ ಮಾಡಲು ಒತ್ತಾಯಿಸಿದೆ. ನ್ಯಾಯಮೂರ್ತಿ ಚನ್ನಪ್ಪರೆಡ್ಡಿ ಇವರು ಈಗಾಗಲೇ ಮೀಸಲಾತಿ ಪಡೆಯುತ್ತಿದ್ದ ಈ ವರ್ಗ ನಾಲ್ಕು ಪರ್ಸೆಂಟ್ ಪಡೆಯುತ್ತಿದೆ ಮತ್ತು ಕೆಟಗರಿ ಒನ್ ನಾಲ್ಕು ಪರ್ಸೆಂಟ್ ಇದ್ದುದನ್ನು ಆರು ಪರ್ಸೆಂಟಕ್ಕೆ ಹೆಚ್ಚಿಗೆಗೆ ಶಿಫಾರಸು ಮಾಡಲಾಗಿದೆ. ಕಟಿಕ ಜನಾಂಗದ ಪ್ರಮುಖ ಬೇಡಿಕೆಗಳು: ಈ ಜನಸಂಖ್ಯೆಯನ್ನು ಎರಡು ಲಕ್ಷಕ್ಕೆ ತಿದ್ದುಪಡಿ ಮಾಡಬೇಕು ಮತ್ತು ಈ ಶಿಫಾರಸಿನ ಮೀಸಲಾತಿ ಆರರಿಂದ ಎಂಟಕ್ಕೆ ಏರಿಸಬೇಕು. ಕೆಟಗರಿ ಒಂದಕ್ಕೆ ಅಳವಡಿಸಿದ ಕೆನೆಪದರ ನೀತಿಯನ್ನು ತೆಗೆದುಹಾಕಬೇಕು. ಖಾಟಿಕ್ ಖಟಿಕ್ ಪ್ರತ್ಯೇಕವಾಗಿ ತೋರಿಸಬೇಕು. ಕುಲಶಾಸ್ತ್ರೀಯ ಅಧ್ಯಯನ ಪ್ರಕಾರ ಈ ಜಾತಿಯನ್ನ ಪರಿಶಿಷ್ಟ ಜಾತಿಗೆ ಸೇರಿಸಬೇಕು. ಇವರಿಗೆ ನಿಗಮ ಇಲ್ಲದಿರುವುದರಿಂದ ಈ ಸಮಾಜಕ್ಕೆ ಎಂಟುನೂರು ಕೋಟಿ ಬಿಡುಗಡೆ ಮಾಡಬೇಕು.
ದಿಲ್ಲಿಯಲ್ಲಿ ನಡೆದ ಮಹತ್ವದ ಸಭೆಯಲ್ಲಿ ಕರ್ನಾಟಕದ ಸನ್ಮಾನ್ಯ ಮುಖ್ಯಮಂತ್ರಿ, ಉಪಮುಖ್ಯಮಂತ್ರಿ ಡಿ ಕೆ ಶಿವಕುಮಾರ್ ಅವರನ್ನು ಕಾಂಗ್ರೆಸ್ ಹೈಕಮಾಂಡ್ ಕರೆಸಿಕೊಂಡಿತ್ತು. ಈ ಸಭೆಯ ಕೇಂದ್ರಬಿಂದು ಎರಡ್ ಸಾವಿರದ ಹದಿನೈದರ ಕಾಂತರಾಜು ಆಯೋಗದ ವರದಿ ಮತ್ತು ಅದರ ಬಗ್ಗೆ ಉಂಟಾದ ವಿವಾದ ಹಿನ್ನೆಲೆಯಲ್ಲಿ ಹತ್ತು ವರ್ಷಗಳ ಹಿಂದಿನ ಸಮೀಕ್ಷೆ ಆಧಾರವಾಗಿದ್ದು, ಕೆಲ ಕ್ಯಾಬಿನೆಟರು, ಮಠಾಧೀಶರು, ಕೆಲ ಸಮುದಾಯಗಳು ನಿರಾಕರಿಸಿದ್ದರು. ಹಲವಾರು ಜನಾಂಗಗಳು, ಅದರಲ್ಲೂ ಖಟಿಕ ಸಮಾಜ, ವೀರಶೈವ ಸಮಾಜ, ಲಿಂಗಾಯತ ಸಮಾಜ, ಒಕ್ಕಲಿಗ ಸಮಾಜ ಈ ಸಮೀಕ್ಷೆಯನ್ನು ತಿದ್ದುಪಡಿ ಮಾಡಲು, ಮರು ಸಮೀಕ್ಷೆ ಮಾಡಲು ಒತ್ತಾಯಿಸಿದ್ದರು. ಪ್ರತಿಪಕ್ಷಗಳು ಕೂಡ ಬಹಿರಂಗವಾಗಿ ವಿರೋಧಿಸಿದ್ದರು. ಕೇಂದ್ರ ಮಟ್ಟದಲ್ಲಿ ಸಹ ಪ್ರಧಾನಮಂತ್ರಿ ನರೇಂದ್ರ ಮೋದಿಯವರು ಭಾರತದಾದ್ಯಂತ ಎರಡ್ ಸಾವಿರದ ಮೂವತ್ತರೊಳಗೆ ಸಮಗ್ರ ಜನಗಣತಿ ನಡೆಸಲು ತೀರ್ಮಾನಿಸಿದ್ದಾರೆ. ಹೆಚ್ಚುವರಿ ನಿರ್ಧಾರ ಅಂದರೆ ಮರು ಸರ್ವೆ. ಇದನ್ನೆಲ್ಲ ಪರಿಗಣಿಸಿ ನಿನ್ನೆ ದಿಲ್ಲಿಯಲ್ಲಿ ಕಾಂಗ್ರೆಸ್ ಹೈಕಮಾಂಡ್ ಹಾಗೂ ಕರ್ನಾಟಕದ ನಾಯಕರ ನಡುವಿನ ನಡೆದ ಸಭೆಯಲ್ಲಿ ಮರಳಿ ನಿಖರ ಸಮೀಕ್ಷೆ ನಡೆಸಲು ನಿರ್ಧರಿಸಲಾಗಿದೆ. ಈ ಮೂಲಕ ಎನ್ಯುಮರೇಷನ್ ಅಥವಾ ಮರು ಜನಗಣತಿ ಪ್ರಕ್ರಿಯೆಗೆ ಹಸಿರು ನಿಶಾನೆ ನೀಡಲಾಗಿದೆ. ಸಮಿತಿಯ ಮನವಿಯಂತೆ ಎಲ್ಲರೂ ತಮ್ಮ ಜಾತಿಯನ್ನ ಕೇವಲ ಖಾಟಿಕ್ ಅಥವಾ ಖಟಿಕ್ ಎಂಬುದಾಗಿ ಮಾತ್ರ ಬರೆಸಬೇಕೆಂದು ಹೋರಾಟ ಸಮಿತಿ ತಿಳಿಸಿದೆ. ಮನವಿ ಪತ್ರ ಎರಡ್ ಸಾವಿರದ ಹನ್ನೆರಡರ ಕುಲಶಾಸ್ತ್ರ ಅಧ್ಯಯನ ಖಟಿಕ್ ಜನಾಂಗವನ್ನ ಪರಿಶಿಷ್ಟ ಜಾತಿಗೆ ಸೇರಿಸಬೇಕೆಂದು ಶಿಫಾರಸು ಮಾಡಿದೆ. ಈಗಾಗಲೇ ಕೇಂದ್ರದಲ್ಲಿ ಒಂಬತ್ತು ರಾಜ್ಯಗಳು, ಎರಡು ಕೇಂದ್ರಾಡಳಿತ ಪ್ರದೇಶದಲ್ಲಿ ಖಟಿಕ್ ಜನಾಂಗವು ಎಸ್ ಸಿಯಲ್ಲಿದೆ. ಈ ವಿಡಿಯೋನು ಮೆಚ್ಚಿದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ. ನಿಮ್ಮ ಕ್ಷೇತ್ರದ ಜಿಲ್ಲಾಧಿಕಾರಿ ಅಥವಾ ತಹಸೀಲ್ದಾರ್ ಅವರಲ್ಲಿ ಸಮಾಜದ ಬೇಡಿಕೆಗಾಗಿ ಮನವಿ ಸಲ್ಲಿಸಲು ತಿಳಿಸಲಾಗಿದೆ. ನಮ್ಮ ಧ್ವನಿ ಸರ್ಕಾರದ ಕಿವಿಗೆ ಬಿದ್ದರೆ ಮಾತ್ರ ನ್ಯಾಯ ಸಿಕ್ಕಂತೆ. ಈ ಹೋರಾಟ ಸಮಾಜದ ಪ್ರತಿಯೊಬ್ಬರದು, ನೀವು ಭಾಗಿಯಾಗಬೇಕು. ಈ ನ್ಯಾಯಯುತ ಈ ಹೋರಾಟಕ್ಕೆ ಕೈ ಜೋಡಿಸೋಣ. ಧನ್ಯವಾದಗಳು. ಜೈ ಖಾಟಿಕ್ ಸಮಾಜ್.